ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ನಡೆಯಲಿರುವ ಗೋಣಿಕೊಪ್ಪ ದಸರಾ ಕಾರ್ಯಕ್ರಮಕ್ಕೆ ಮೆರುಗು ನೀಡಲು ಕಲಾವಿದರು ಕಲಾ ವೇದಿಕೆಯಿಂದ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಕಾವೇರಿ ದಸರಾ ಸಮಿತಿ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ ತಿಳಿಸಿದ್ದಾರೆ. ಉತ್ತಮ ಅರ್ಥಪೂರ್ಣ ಕಾರ್ಯಕ್ರಮವನ್ನು ನೀಡಲು ಸ್ಥಳೀಯ ಕಲಾವಿದರು, ರಾಜ್ಯಮಟ್ಟದ ಕಲಾವಿದರು ಉತ್ಸಾಹ ತೋರಬೇಕಾಗಿದೆ. ಇದು ಪ್ರತಿಭೆ ಅನಾವರಣಕ್ಕೆ ಪೂರಕ ಅವಕಾಶ ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ದಸರಾದ ಉತ್ಸವದ ಅಂಗವಾಗಿ ಸಾಂಸ್ಕೃತಿಕ ಸಮಿತಿಯ ವಿಚಾರವಾಗಿ ಇವತ್ತು ನಾವು ಮಾತಾಡ್ತಿದ್ದೇವೆ. ಇನ್ನೇನು ಒಂದು ತಿಂಗಳಲ್ಲಿ ದಸರಾ ಉತ್ಸವ ಪ್ರಾರಂಭವಾಗಲಿದೆ. ಅದಕ್ಕಾಗಿ ನಾವು ಇವತ್ತಿನ ಈ ಏನು ಪತ್ರಿಕೆ ಮಾಧ್ಯಮ ಮಿತ್ರರು ನಾನು ಕರೆದಿದ್ದೀವಿ. ಎಲ್ಲ ನಿಮ್ಮ ಆಶೀರ್ವಾದದಂತೆ ಕಳೆದ ವರ್ಷ ಅತ್ಯುತ್ತಮ ಅದ್ಧೂರಿ ದಸರಾವನ್ನು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ನಿಮ್ಮ ಮುಖಾಂತರ ನಾನು ಎಲ್ಲರಿಗೆ ಹೇಳಬಯಸೋದು, ಈ ದಸರಾದ ಇಪ್ಪತ್ನಾಲ್ಕನೇ ದಸರಾ ಇಪ್ಪತ್ತು ಇಪ್ಪತ್ನಾಲ್ಕನೇ ಇಸವಿಯ ದಸರನ್ನು ಯಶಸ್ವಿಗೊಳಿಸಲು ಎಲ್ಲರೂ ಕೈ ಜೋಡಿಸುವಂತೆ ಹಾಗೂ ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳಿಕೊಳ್ಳುತ್ತಾ, ಸಾಂಸ್ಕೃತಿಕ ಕಾರ್ಯಕ್ರಮದ ಏನು ಈ ಪ್ರಕಟಣೆಗಾಗಿ ನಾವು ನಿಮ್ಮನ್ನು ಆಹ್ವಾನಿಸಿದ್ದೀವಿ. ಏನೇನು ಕಾರ್ಯಕ್ರಮ ಆಗಬೇಕು, ಎಷ್ಟು ದಿವಸ ಮುಂಚಿತವಾಗಿ ತಾವುಗಳು ಅಪ್ಲಿಕೇಶನ್ಸ್ ಹಾಕಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಇದನ್ನು ಕರೆದಿದ್ದೇವೆ.
ದಸರಾ ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ಪಾರುವಂಗಡ ದಿಲನ್ ಚೆಂಗಪ್ಪ ಮಾತನಾಡಿ, ಸಂಜೆ ಉತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಲು ಬಯಸಿದ್ದು, ಕಲಾವಿದರು ಸೆಪ್ಟೆಂಬರ್ ಹದಿನಾಲ್ಕರ ಒಳಗೆ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕಿದೆ ಎಂದರು. ಆಸಕ್ತರು ಅಧ್ಯಕ್ಷರು ಶ್ರೀ ಕಾವೇರಿ ದಸರಾ ಸಮಿತಿ, ಗ್ರಾಮ ಪಂಚಾಯಿತಿ ಕಚೇರಿ, ಗೋಣಿಕೊಪ್ಪ ವಿಳಾಸಕ್ಕೆ ಕಳುಹಿಸಬಹುದಾಗಿದೆ.
ಇವಾಗ ನಾವು ಮೂರನೇ ತಾರೀಕಿಂದ ಅಕ್ಟೋಬರ್ ಮೂರನೇ ತಾರೀಕಿಂದ ಹನ್ನೆರಡು ತಾರೀಕಿನವರೆಗೆ ನಡೆಯುವ ವೇದಿಕೆ ಕಾರ್ಯಕ್ರಮಕ್ಕೆ ಕಲಾವಿದರು ಮತ್ತು ಕಲಾ ತಂಡಗಳಿಂದ ಗಳಿಂದ ನಾವು ಅವರ ಅರ್ಜಿ ಆಹ್ವಾನಿಸ್ತಿದ್ದೇವೆ. ಅವರಿಗೆ ಹದಿನಾಲ್ಕು ಒಂಬತ್ತರ ತನಕ ಕಾಲಾವಕಾಶ ಇದೆ ಕೊಡೋಕ್ಕೆ. ಮತ್ತು ಅವ್ರು ಕೊಡಬೇಕಾದ್ರೆ ಅವರ ಹಳೆ ಏನಿದೆ ಅಂದರೆ ಬೇರೆ ಕಡೆ ಮಾಡಿರೋ ಇದನ್ನ ನಮಗೆ ಕೊಟ್ಟರೆ ಆವಾಗ ನಮಗೆ ಅವ್ರನ್ನ ಯಾರನ್ನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ನಮಗೆ ಉತ್ತಮವಾಗಿ ಆಯ್ಕೆ ಮಾಡ್ಕೋಬೋದು. ಇಲ್ಲಾಂದರೆ ಬರೀ ಹಂಗೆ ಕೊಟ್ಟರೆ ನಮಗೆ ಹಳೇದು ಏನೂ ಗೊತ್ತಿರೋದಿಲ್ಲ. ಅದಕ್ಕೆ ಅವ್ರು ಕೊಡಬೇಕಾದ್ರೆ ಅವರು ಹಿಂದಿಂದ ಏನೇನು ಮಾಡಿದ್ದಾರೆ ಅದನ್ನು ಲಗತ್ತಿಸ್ಬೇಕಂತ ಕೇಳ್ಕೊಳ್ತೀನಿ. ಮತ್ತು ವೀಡಿಯೋಸ್ ಇದ್ದರೆ ವೀಡಿಯೋ ಕ್ಲಿಪ್ಪಿಂಗನ್ನು ನಮಗೆ ಕಳಿಸ್ಕೊಟ್ರೆ ಆವಾಗ ನಮಗೆ ಉತ್ತಮವಾಗಿ ಮಾಡ್ಕೊಬೋದು. ಮತ್ತು ಇನ್ನೊಂದು ನಾನು ಏನು ಕೇಳ್ಕೊಳ್ಳೋದು ಅಂದರೆ, ಈ ಹೊಸ ಕಲಾವಿದರಿಗೆ ಈ ದೊಡ್ಡ ವೇದಿಕೆಯನ್ನು ಉಪಯೋಗ ಉಪಯೋಗಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಈ ವೇದಿಕೆ ಸಿಗೋದಿಲ್ಲ. ಅದಕ್ಕೆ ನಾವು ಆರರಿಂದ ಏಳರ ತನಕ, ಆರು ಗಂಟೆಯಿಂದ ಏಳು ತನಕ ಅವ್ರಿಗೆ ನಿಗದಿಪಡಿಸಿದ್ದೀವಿ.
ಗೋಷ್ಠಿಯಲ್ಲಿ ಸಮಿತಿ ಪ್ರಮುಖರಾದ ಚಂದನ್ ಕಾಮತ್, ಎನ್ ರಮೇಶ್, ಅಭಿಲಾಷ್ ಪಾಲ್ಗೊಂಡಿದ್ದರು. ಕೊಡಗು ಚಾನಲ್ ವರದಿ ಚಂಪಾ ಗಗನ, ಪೊನ್ನಂಪೇಟೆ.